ಹಾಯ್, ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತಿನ ಟಾಪಿಕ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ, ಇವತ್ತು ಮಾರ್ಚ್ 8 ವುಮೆನ್ಸ್ ಡೇ ಇದೆ. ಸೊ ಎಲ್ಲ ಸ್ಟ್ರಾಂಗ್ ವುಮೆನ್ಸಿಗೆ ನನ್ನ ಕಡೆಯಿಂದ ಹ್ಯಾಪಿ ವುಮೆನ್ಸ್ ಡೇ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಏನಾಗ್ತಿದೆ ಅಂತಂದರೆ, ಎಲ್ಲ ಕಡೆಯೂ ಕೂಡ ಸೌಜನ್ಯ ಬಗ್ಗೆ ಮಾತುಕತೆ ಆಗ್ತಾ ಇದೆ. 15 ಇಯರ್ಸಿಂದ ನಡೀತಾ ಇರೋಂತಹ ಒಂದು ಕೇಸ್ ಇಲ್ಲಿ ತನಕ ಅದಕ್ಕೆ ಸೊಲ್ಯೂಷನ್ನೇ ಸಿಕ್ಕಿಲ್ಲ. ಅಪರಾಧಿ ಯಾರಂತ ಗೊತ್ತಿಲ್ಲ. ಬಟ್ ಎಷ್ಟು ನೀಚ ಅಂದರೆ, ಎಷ್ಟು ಕೆಟ್ಟದಾಗಿ ಆ ಹುಡುಗಿ ಮೇಲೆ ಅತ್ಯಾಚಾರ ಮಾಡ್ಬೋದು, ಅಷ್ಟು ಕೆಟ್ಟದಾಗಿ ಮಾಡಿದ್ದಾರೆ. ಅದ್ರ ಬಗ್ಗೆ ಮಾತಾಡಬೇಕು ಅಂದರೆ, not only Soujanya, general ಆಗಿ ಎಲ್ಲ ಹೆಣ್ಮಕ್ಳ ಬಗ್ಗೆ ನಾನು ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನನ್ನ ಒಂದು ಇಂಟೆನ್ಷನ್ ಏನಂತಂದರೆ, ಯಾರ್ಯಾರ ಮನೇಲಿ, ಎಲ್ಲರ ಮನೇಲೂ ಮಕ್ಕಳೇ ಇರ್ತಾರೆ, ಹೆಣ್ಮಕ್ಳು. ಅಕ್ಕ ಆಗಿರ್ಬೋದು, ತಂಗಿ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಗರ್ಲ್ ಫ್ರೆಂಡ್ ಆಗಿರ್ಬೋದು, ಎಲ್ಲರೂ. ಈಗಿನ ಸಿಚುಯೇಷನ್ ನೋಡ್ತಾ ಇತ್ತಂತಂದರೆ, ನಾವು ಹೆಣ್ಮಕ್ಳಿಗೆ safety ಅನ್ನೋದೇ ಇಲ್ಲ ಆ್ಯಕ್ಚುಲಿ. ಅದು ಏಜ್, ಈಗ ಏನಾದ್ರು ಒಂದು ನಾವೇನೋ ಅಚೀವ್ಮೆಂಟ್ ಮಾಡಬೇಕು ಅಂತ ಅಂದ್ಕೊಂಡಿರ್ತೀವಿ, ಎಲ್ಲದಕ್ಕೂ ಹೇಳ್ತೀವಿ "Age is just a number" ಅಂತ. ಸೊ ಇವಾಗ ಹೆಂಗಾಗಿದೆ ಅಂತಂದರೆ, ಅತ್ಯಾಚಾರ ಮಾಡೋದಕ್ಕೂ "Age is just a number" ಥರ ಆಗಿದೆ. ಚಿಕ್ಕ ಮಕ್ಕಳನ್ನೂ ಬಿಡೋದಿಲ್ಲ, ಅಜ್ಜಿನೂ ಬಿಡೋದಿಲ್ಲ. ಆ ಲೆವೆಲಿಗೆ ಕೆಲವೊಬ್ರು ಗಂಡಸರು ಇದ್ದಾರೆ, ಆಯ್ತಾ? ತುಂಬ ನೀಚ ಬುದ್ಧಿ ಇರೋರು ಅಂತಂದರೆ, ಬರೀ ಕಾಮನೆ ತುಂಬಿಕೊಂಡಿರೋಂಥ ಗಂಡಸ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಇಲ್ಲಿ. ಎಲ್ಲ ಗಂಡಸರನ್ನು ನಾನು ಇನ್ಕ್ಲೂಡ್ ಮಾಡೇ ಇಲ್ಲ, ಓಕೆನಾ? ಅಂಥ ಗಂಡಸರಿಂದ ತುಂಬ ಕಷ್ಟ ಆಗುತ್ತೆ ಹೆಣ್ಮಕ್ಳಿಗೆ. ಆ್ಯಂಡ್ ನಾವೆಲ್ಲರೂ ಕೂಡ ನಾವು ಫೀಲ್ ಮಾಡೇ ಇದ್ದೀವಿ ಅದನ್ನು. ಈವನ್ ಬಸ್ಸಲ್ಲಿ ಹೋಗ್ಬೇಕಾಗಿರ್ಬೋದು, ಇನ್ ಬಸ್ ಸ್ಟ್ಯಾಂಡಲ್ಲಿ ಆಗಿರ್ಬೋದು, ಎಷ್ಟೋ ಜನ ಎಷ್ಟು ಕೆಟ್ಟದಾಗಿ ಸಿಚುಯೇಷನ್ ಫೇಸ್ ಮಾಡಿದ್ದೀರಾ ಹೇಳಿ? ಇನ್ಕ್ಲೂಡಿಂಗ್ ಮೀ, ನಾನು ಕೂಡ ಆ ಥರ ಸಿಚುಯೇಷನ್ನ ಫೇಸ್ ಮಾಡಿದ್ದೀನಿ. ಈವನ್ ಪೇರೆಂಟ್ಸ್ ಕೂಡ ನೋಡ್ತಾ ಇದ್ದೆ. ನಿಮಗೆ ದಯವಿಟ್ಟು ನಾನು ಬೇಡ್ಕೊತಿದ್ದೀನಿ, ನಿಮ್ಮ ಮನೇಲಿ ಹೆಣ್ಮಗು ಇದ್ದು ನೀವು ಆ ಮಕ್ಳನ್ನ ಸ್ಕೂಲಿಗೆ ಕಳಿಸ್ತಿರ್ತೀರಾ, ಇಲ್ಲ ಮನೇಲೇ ಇರ್ತಾರೆ, ಅಥವಾ ದೊಡ್ಡವರಾಗಿರ್ಬೋದು, ಕಾಲೇಜಸ್ಗೆ ಹೋಗ್ತಾ ಇರ್ಬೋದು, ಅಥವಾ ವರ್ಕಿಂಗ್ women ಇರ್ಬೋದು, ಯಾರೇ ಆಗಿರಲಿ, ದಯವಿಟ್ಟು ಸೆಲ್ಫ್ ಡಿಫೆನ್ಸ್ ಅನ್ನೋದನ್ನು ಕಲೀರಿ. ಇವಾಗಲಾದರೂ ಎಚ್ಚೆತ್ಕೊಳ್ಳಿ. ಸೆಲ್ಫ್ ಡಿಫೆನ್ಸ್ ಕರಾಟೆ ಅಥವಾ ಬಾಕ್ಸಿಂಗ್ ಕ್ಲಾಸಸ್ ಇರುತ್ತೆ, ಸಿಗುತ್ತೆ ಕೂಡ ಟ್ರೈನಿಂಗು. ದಯವಿಟ್ಟು self defence minimum basic, at least ಯಾರಾದರೂ ಅಟ್ಯಾಕ್ ಮಾಡಿದಾಗ ಅವರಿಂದ ಹೇಗೆ ತಪ್ಪಿಸ್ಕೊಂಡು ಹೋಗೋದು ಅನ್ನೋದಾದರೂ ನಮಗೆ ಬರಬೇಕಲ್ಲ, ಅಷ್ಟು ಸ್ಟ್ರಾಂಗ್ ಆಗಿರಬೇಕು. ಆ್ಯಂಡ್ ದಯವಿಟ್ಟು ಹೆಣ್ಮಕ್ಳನ್ನ ತುಂಬ ಸಾಫ್ಟಾಗಿ ಬೆಳೆಸ್ಬೇಡಿ. ನಾನು ಹೇಳ್ತೀನಿ, ಅಂದರೆ ಫಿಸಿಕಲಿ ಸಾಫ್ಟಾಗಿ ಬೆಳೆಸಲೇಬೇಡಿ. Physically, mentally okay, but physically we have to be ಹಾಗೆ ಇರಬೇಕು. ಸೊ ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಪೇರೆಂಟ್ಸ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ದಯವಿಟ್ಟು ಹೆಣ್ಮಕ್ಳಿಗೆ ಸೆಲ್ಫ್ ಡಿಫೆನ್ಸ್ ಅನ್ನೋದನ್ನು ಹೇಳ್ಕೊಡಿ, ಕಲಿಸ್ಕೊಡಿ, ಕ್ಲಾಸಸ್ಗೆ ಹಾಕಿ. ಅದರ್ ದನ್ ಸ್ಟಡೀಸ್ ಏನಿದೆ, ಎಜುಕೇಷನ್, ಅಪಾರ್ಟ್ ಫ್ರಮ್ ಎಜುಕೇಷನ್ ಬಿಟ್ಟು ಈ ಕಲ್ಚರಲ್ ಆ್ಯಕ್ಟಿವಿಟೀಸ್ಗೆ ಹಾಕ್ತಾ ಇದ್ದೀರಾ, ಸ್ಪೋರ್ಟ್ಸಿಗೆ ಹಾಕ್ತಿದ್ದೀರಾ, okay, it's fine, but self defence ಕ್ಲಾಸಿಗೆ ಹಾಕಿ ಫಸ್ಟು. 24/7 ನಮ್ಮಪ್ಪ, ನನ್ನ ಅಣ್ಣ, ನನ್ನ ತಮ್ಮ, ನನ್ನ ಗಂಡ ಯಾರೂ ನಮ್ಮ ಜೊತೆ ಇರಲ್ಲ, ಯಾರೂ ಇರಲ್ಲ. 24/7 ಯಾರು ನಮ್ಮ ಜೊತೆ ಎಂದು ಪ್ರೊಟೆಕ್ಟ್ ಮಾಡಲ್ಲ ಅಲ್ಲ ನಮ್ಮನ್ನು. ಸೊ ನಮ್ಮನ್ನು ನಾವು ಪ್ರೊಟೆಕ್ಟ್ ಮಾಡ್ಕೋಬೇಕು. ಎಷ್ಟು ಜನ ಅಟ್ಯಾಕ್ ಮಾಡ್ತಾರೆ, ಯಾರು ಬರ್ತಾರೆ, ಯಾವಾಗ ಹೆಂಗೆ ಬರ್ತಾರೆ, ಏನಾಗುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ಆದರೆ ನಾವು ಅವ್ರನ್ನ ಸಾಯಿಸೋದು ಬೇಡ, ಅಟ್ಲೀಸ್ಟ್ ಅವರಿಂದ ತಪ್ಪಿಸ್ಕೊಂಡು ಬರೋಕ್ಕಾದ್ರೂ ನಮ್ಗೆ ಗಟ್ಸ್ಬೇಕಲ್ವಾ?
ಹಾಗೆ ಗಂಡು ಮಕ್ಳಿರುವಂಥ ಮನೆಗೆ ನಾನು ಹೇಳ್ತಿರೋದು, ದಯವಿಟ್ಟು ಬೇಸಿಕ್ ಏನಿದೆ, ಗಂಡು ಮಕ್ಕಳು ಹೇಗಿರಬೇಕು ಅನ್ನೋದು ದಯವಿಟ್ಟು ನಿಮ್ಮ ಮಕ್ಳಿಗೆ ಹೇಳ್ಕೊಡಿ. ಅದಕ್ಕಿಂತ ಮುಂಚೆ ನಾವು ಸೆಟ್ ಆಫ್ ರೂಲ್ಸ್ ಇರುತ್ತಲ್ಲ ನಮಗೆ, ಇದನ್ನು ಮಾಡು, ಇದನ್ನು ಮಾಡು, ಅದನ್ನು ಮಾಡು, ನೀನು ಹಂಗೆ ಮಾಡಬೇಕು, ಹಿಂಗೆ ಮಾಡಬೇಕು, ಮಕ್ಳಿಗೆ ಹೇಳ್ತಾನೆ ಇರ್ತೀವಿ. ಫಸ್ಟು ನೀವು ಏನು ಮಾಡಬೇಕು ಅಂತ ಹೇಳ್ಕೊಡೋಕ್ಕಿಂತ ಮುಂಚೆ ನಮ್ಮ ಲೈಫಲ್ಲಿ ಏನು ಮಾಡಲೇಬಾರ್ದು, ಇಂಥದನ್ನು ಮಾಡಲೇಬಾರ್ದು ಅನ್ನೋದನ್ನು ಫಸ್ಟು ಮಕ್ಳಿಗೆ ಹೇಳ್ಕೊಡಿ. ಅವ್ರು ಯೋಚನೆ ಮಾಡೋದನ್ನ ಪ್ಯೂರ್ ನೀವು ಏನು ಹೇಳ್ಕೊಡ್ತೀರೋ ಅದನ್ನು ಕಲಿತಾರೆ. ಅದಕ್ಕೇ ಎಷ್ಟು ಸಾಧ್ಯನೋ ಅಷ್ಟು ಒಳ್ಳೆ ವಿಷಯಗಳನ್ನ ತುಂಬಿ ಲೈಫಲ್ಲಿ ನಾವು ಏನು ಮಾಡಲೇಬಾರ್ದು ಜೀವನದಲ್ಲಿ ಅದನ್ನು ಫಸ್ಟ್ ಹೇಳ್ಕೊಡಿ. ಸೊ that ನಾವು ಮುಂದೆ ಏನು ಮಾಡಬೇಕು ಫ್ಯೂಚರಲ್ಲಿ ಅದ್ರ ಕ್ಲಾರಿಟಿ ಸಿಗುತ್ತೆ ಎಲ್ಲರಿಗೂ ಅಷ್ಟೇ. ಇವಾಗ ನಾವು ಏನೇ ಮಾಡಿದ್ರು, ಇವಾಗ ನಾನು ಈ ಥರ ಹೇಳ್ತೀನಿ ಅಂತ ತಪ್ಪಾಗಿ ತಿಳ್ಕೊಬೇಡಿ ನನ್ನನ್ನು. ಈಗ MLA, MP, CM ಯಾರೇ ತಗೊಳ್ಳಿ, ಯಾರ ಮಕ್ಳಿಗೂ ಯಾವ ಹೆಣ್ಣು ಮಕ್ಳಿಗೂ ಈ ಥರ ಪ್ರಾಬ್ಲಮ್ ಆಗಿಲ್ಲ, ನಾನು ನೋಡಿಲ್ಲ ಆ್ಯಕ್ಚುಲಿ. ಇವಾಗ ಒಂದು ಕೊಲೆ ಕೇಸ್ ಬಿಟ್ಟರೆ ಅತ್ಯಾಚಾರ ಅನ್ನೋದನ್ನು ನಾನು ಕೇಳಿಲ್ಲ, ಮೇ ಬಿ ನಾನು ನೋಡಿಲ್ವಾ ಏನೋ ಗೊತ್ತಿಲ್ಲ, ಅದ್ರ ಬಗ್ಗೆ ಕ್ಲಾರಿಟಿ ಇಲ್ಲ. ಬಟ್ ಅಷ್ಟಿಲ್ಲ ಕೇಸಸ್. ಈಗ ನಾರ್ಮಲ್ ಈಗ ಜನಸಾಮಾನ್ಯರ ಮಧ್ಯೆ ಏನಾಗ್ತಿದೆ ಅದು ಯಾವ ದೊಡ್ಡ ಪೊಲಿಟಿಷಿಯನ್ಸ್ ಮಧ್ಯೆನೂ ಇಲ್ಲ ಅದು. ಆದರೆ ಅವರಿಗೆ ಸೇಫ್ ಗಾರ್ಡ್ ಮಾಡೋಕ್ಕೆ ಬಾಡಿ ಗಾರ್ಡ್ ಇಟ್ಟಿರ್ತಾರೆ, ಅವ್ರದ್ದೇ ನಡೆಯುತ್ತೆ ಎಲ್ಲ. ಆದರೆ ನಮ್ಮನ್ನು ಸೇಫ್ ಮಾಡೋಕ್ಕೆ ಎಷ್ಟು ಜನ ಬಾಡಿ ಗಾರ್ಡ್ ಹಾಕೊಂಡು ಹೋಗ್ತೀರಾ? ನಾವು ಅಷ್ಟೊಂದು ದುಡ್ಡು ಇಟ್ಕೊಂಡಿದ್ದೀವ, ಹೋಗ್ಲಿ ನಾಲ್ಕೈದು ಜನನ ಹಾಕೊಂಡು ಆರಾಮಾಗಿ ಸೇಫ್ಟಿಯಾಗಿ ಹೋಗ್ತೀವಪ್ಪ ಅಂತ ಹೇಗೆ ಅನ್ಕೊಂತೀರಾ? ಹಾಗೆ ಎಷ್ಟೋ ಈಗ ನಾನು ಹೊರಗಡೆ ಬಂದು ಬದುಕ್ತಾ ಇದ್ದೀನಿ. ಸೊ ಹೇಗಿರಬೇಕು ಅನ್ನೋದನ್ನ ನಾವು ಕಲಿಬೇಕು ಫಸ್ಟು. ಅದಕ್ಕೇ ಹೇಳೋದು, ಫಿಸಿಕಲ್ ಅಂದರೆ ಫಿಸಿಕ್ಕಾಗಿ ತುಂಬ ಚೆನ್ನಾಗಿ ಕಾಣೋದ್ಕಿಂತ ನಾವು ತುಂಬ ಸ್ಟ್ರಾಂಗ್ ಆಗಿರಬೇಕು ಹೆಣ್ಮಕ್ಳು. ಯಾವನಾದ್ರೂ ಏನಾದ್ರು ಹೆಚ್ಚು ಕಮ್ಮಿ ಒಂಥರ ಅಸಹ್ಯವಾಗಿ ಮಾಡ್ದಂದ್ರೆ ತಗ್ ಮಕ್ ಮಕ್ ಹೊಡಿಯೋ ಲೆವೆಲಿಗೆ ನಾವು ಸ್ಟ್ರಾಂಗ್ ಆಗಿರಬೇಕು. ಇವಾಗಿನ ಕೇಸ್, ಈಗ ರೀಸೆಂಟ್ ಕೇಸ್ ನೋಡಿದ್ರೆ ಡಾಕ್ಟರ್ ಕೇಸ್ ತಗೊಳ್ಳಿ, ಪಾಪ ಏನು ಮಾಡಿದ್ರು ಡಾಕ್ಟರು, ಕೆಲಸ ಮುಗಿಸಿ ಮಲಗಿದ್ರು, ರೆಸ್ಟ್ ಮಾಡ್ತಾಯಿದ್ರು ಅಷ್ಟೇ. ಬಟ್ ಆ ಹುಡುಗಿ ಏನಾಯಿತು ಲಾಸ್ಟಲ್ಲಿ ಸಿಚುಯೇಷನು? ಸೊ ನಾವೇನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ನಾವು ಹೋಗೋ ಜಾಗದಲ್ಲಾಗಿರ್ಬೋದು, ಕೆಲಸ ಮಾಡೋದ್ರಲ್ಲಾಗಿರ್ಬೋದು, ರೋಡಲ್ಲಾಗಿರ್ಬೋದು, ನಾವು ಯಾರೂ ನಮ್ಮಂಗೆ ಇಲ್ಲ. ಇಂಥವ್ರಿಂದ ಕಾಪಾಡ್ಕೋಬೇಕು ಅಂದರೆ ಸೆಲ್ಫ್ ಡಿಫೆನ್ಸ್ ಬೇಕು. ದಯವಿಟ್ಟು ನಿಮ್ಮ ಹೆಣ್ಮಕ್ಳಿಗೆ, ದಯವಿಟ್ಟು ಆದಷ್ಟು ಹೆಣ್ಮಕ್ಳಿಗೆ ಶೇರ್ ಮಾಡಿ. ಯಾರೇ ನಿಮ್ಮ ಅಕ್ಕ, ತಂಗಿ, ಹೆಂಡತಿ ಯಾರ್ಯಾರು ಇದ್ದೀರಾ, ಯಾರ ಫ್ರೆಂಡ್ಸ್ ಇದ್ದೀರಾ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ನಿಮ್ಮ ಗಂಡ್ಮಕ್ಳಿಗೂ ಸಹ ಸಂಸ್ಕಾರವನ್ನು ಕಲಿಸ್ಕೊಡಿ. ಸೊ that ಈಗ ನಾವು ಬೈಕೊಂತೀವಿ ಆಯ್ತಾ, ಈಗ ಜನ್ರೇಷನ್ ಸರಿ ಇಲ್ಲ, ಈ ಕಾಲ ಸರಿ ಇಲ್ಲ, ಎಲ್ಲನೂ ಬೈಕೊಂತೀವಿ. ಆ್ಯಕ್ಚುಲಿ ಕಾಲಕ್ಕೇನು ಆಗಿಲ್ಲ, ಇಲ್ಲಿ ಬದುಕ್ತಿರೋ ನಾವು ಸರಿಗಿಲ್ಲ. ಜನ ಅಂತಂದರೆ ನೀವು ಮಾತ್ರ ಅಲ್ಲ, ಈಗ ನನ್ನನ್ನು ಸೇರಿ ಜನ ಅಂತಲೇ ಇಲ್ಲ ಹೇಳೋದಲ್ಲ. ಸೊ ನಾವು ನಮ್ಮ ಥಾಟ್ಸು ಸರಿ ಇತ್ತಂತಂದರೆ ಬೇರೆಯವರು ಅದನ್ನು ಫಾಲೋ ಮಾಡ್ತಾರೆ. ಫಾಲೋ ಮಾಡಲಿ ಬಿಡಲಿ, ಅದು ಸೆಕೆಂಡರಿ. ನಾವು ಸರಿ ಇರಬೇಕಲ್ಲ ಫಸ್ಟು. ಸೊ ನಮ್ಮಿಂದನೇ ಚೇಂಜಸ್ ಆಗಿರಲಿ. ನಾವು ಕಾಲ ಈ ಜನ್ರೇಷನ್ ತಪ್ಪಲ್ಲ. ಈಗ ಏನಾಗ್ತಿದೆ ಅಂದರೆ ಹೋಗ್ತಾ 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 ಮನುಷ್ಯನಲ್ಲಿ ಮನುಷ್ಯತ್ವನೇ ಇಲ್ಲ, ಅಷ್ಟು ಕ್ರೂರಿ ಆಗ್ತಿದ್ದಾನೆ. ಈ ಕ್ರೂರ ಪ್ರಪಂಚದಲ್ಲಿ ನಿಮ್ಮ ಮಕ್ಳು ಇಮ್ಯಾಜಿನ್, ಇವಾಗ ನಮ್ಗೆ ಯಾವುದೋ ಸೌಜನ್ಯ ನಮ್ಗೆ ಸಂಬಂಧನೇ ಇಲ್ಲದೆ ಇರೋ ಹುಡುಗಿ ಬಿಟ್ಟ ಆ ಥರ ಅನ್ಕೋಬೋದು ನೀವು, ಅಂದರೆ ಬಿಟ್ಟಾಕಣ ನಮಗೇನು ಅಂತ. ಅದೇ ನಮ್ಮ ಅಕ್ಕಪಕ್ಕ, ಅದೇ ನಮ್ಮನೆ ಹುಡುಗಿಗಾದರೆ ಇದೇ ಥರ ಆಗುತ್ತೆ. ಇನ್ ಕೇಸ್ ನಮ್ಮನೆ ಯಾರಿಗೂ ಆಗೋದು ಬೇಡ, ಇನ್ ಕೇಸ್ ಆದರೂ ಕೂಡ ಇದೇ ಹಣೆ ಬರ. ಅಪರಾಧಿ ಸಿಗಲ್ಲ, ನಮ್ಮ ಸರ್ಕಾರ ಅವ್ರಿಗೆ ಶಿಕ್ಷೆ ಕೊಡಲ್ಲ, ಅವ್ನು ಬೇಲ್ ಮೇಲೆ ವಾಪಸ್ ಬರ್ತಾನೆ, ಅಟ್ಲೀಸ್ಟ್ ತಿದ್ಕೋತಾರ, ತಪ್ಪಾಯ್ತು ಅಂತ ಅವ್ರಿಗೆ ಏನಾದ್ರು ಮಾಡಿ, ಏನು ಮಾಡಿಲ್ಲ, ಏನು ಆರಾಮಾಗಿ ಓಡಾಡ್ತಾರೆ. ತ್ರಾಸಾಗೋದು ಯಾರಿಗೆ? ನಮಗೆ. ನೆನೆಸ್ಕೊಳಕ್ಕೂ ಆಗಲ್ಲ ರೀ, ಅಷ್ಟು ಕ್ರೂರವಾಗಿ ಅದು ಹೆಂಗೆ ಮನಸ್ಸು ಬರುತ್ತೆ ಒಬ್ಬ ಮನುಷ್ಯನಿಗೆ. ಇಮ್ಯಾಜಿನ್ ಒಬ್ಬ ಮನುಷ್ಯ ಅಂದರೆ ಅವನು ಮನುಷ್ಯ ಅನ್ನೋದೆಲ್ಲ ಬಿಡಿ, ಅವನು ದೊಡ್ಡ ರಾಕ್ಷಸಗಿಂತ ಕಡೆ ಅವನು. ಅದು ಹೇಗೆ ಮನಸ್ಸು ಬರುತ್ತೆ ಅಟ್ಲೀಸ್ಟ್ ಅವ್ರಿಗೆ ಆ ಥರ ಅದು ಇಮ್ಯಾಜಿನ್ ಮಾಡ್ಕೊಳಕ್ಕೂ ಆಗಲ್ಲ. ನಾವು ಒಂದು ಹುಡುಗಿಯಾಗಿ ಈಗ ನಾವೊಂದು ಪೀರಿಯಡ್ಸ್ ಪೇನೆ ತಡ್ಕೊಳಕ್ಕಾಗಲ್ಲ ನಮಗೆ. ಇಮ್ಯಾಜಿನ್ ಆ ಟೈಮಲ್ಲಿ ಅದು ಹಿಂಗೆಲ್ಲ ಆಗಿರ್ಬೋದು, ಅದು ಏನು ಅಂದ್ಕೊಂಡಿದ್ದಾರೆ ನಮ್ಮನ್ನು ಅಂತ. ಸೊ ಇದು ಎಲ್ಲ ಹೆಣ್ಮಕ್ಳು ಫೀಲ್ ಮಾಡಿಕೊಂಡು, ಇವನ್ ಈಗ ರೀಸೆಂಟಾಗಿ ನಾನು ಮತ್ತೆ ವೀಡಿಯೋ ನೋಡಿದಾಗ ನಮಗೂ ಒಂದು ನೆಕ್ಸ್ಟ್ ಡೇ ನಮ್ಗೆ ತುಂಬ ಭಯ ಆಗಿತ್ತು. ಹೆಂಗೆ ಹೋಗೋದು, ಏನು ಮಾಡೋದು, ಮಾರ್ನಿಂಗೆಲ್ಲ ಓಡಾಡಬೇಕು, ಅರ್ಲಿ ಮಾರ್ನಿಂಗ್ ಏನು ಮಾಡೋದು ಹಿಂಗಾದರೆ. ಅದಕ್ಕೆ ಎಲ್ಲ ಹೆಣ್ಮಕ್ಳು safety ಗೆ, ನಾನು ಹೇಳೋದು safety ಗೆ ಅಟ್ಲೀಸ್ಟ್ ಒಂದು ಬ್ಲೇಡ್ ಏನಾದರೂ ಒಂದು ಅಟ್ಲೀಸ್ಟ್ ಚುಚ್ಚೂರು ಒಬ್ರಿಗೆ ನೋವಾಗುವಂಥದ್ದು ಏನಾದ್ರು ಇಟ್ಕೊಂಡು ಓಡಾಡಿ. ಬಟ್ ಯಾವುದೇದಕ್ಕೂ ಯೂಸ್ ಮಾಡಬೇಡಿ, ಪಕ್ಕಾ ಇತ್ತಂದರೆ ಮಾತ್ರ. ಇಲ್ಲ ಕೆಲವೊಬ್ಬರು ಇರ್ತಾರಲ್ಲ, ಅವ್ನಿಗೆ ಗೊತ್ತಾಗುತ್ತೆ ನಮಗೆ ಹೇಗೆ ಏನು ಅಂತ. ಸೊ ಇದನ್ನೆಲ್ಲ ನೆನೆಸ್ಕೊಂಡ್ರೆ ನಿಜ ನಾನು ಎಷ್ಟೋ ದಿನದಿಂದ ಇದನ್ನು ಮ್ಯಾಟ್ ಹೇಳಬೇಕು ಅಂದ್ಕೊಂಡಿದ್ದೆ. ಹೆಣ್ಮಕ್ಳನ್ನ ಬೆಳೆಸೋದಾದ್ರೆ ತುಂಬ ಸ್ಟ್ರಾಂಗಾಗಿ ಬೆಳೆಸಿ, ಮೆಂಟಾಲಿಟಿ ಜೊತೆಗೆ ಫಿಸಿಕಲಾಗಿ ತುಂಬ ಸ್ಟ್ರಾಂಗ್ ಆಗಿರಬೇಕು. ಅವಳೇನಾದರೂ ಅವಳಿಗೆ ಇಷ್ಟ ಇಲ್ಲ ಅಂದರೆ ಇಷ್ಟ ಇಲ್ಲ ಅಂತ ಅರ್ಥ, ನೋ ಅಂದರೆ ನೋ ಅಷ್ಟೇ. ಆ ಥರ ಬೆಳೆಸ್ಬೇಕು, ತುಂಬ ಸ್ಟ್ರಾಂಗಾಗಿ ಬೆಳೆಸ್ಬೇಕು. ಇದೇ ಮೈಂಡ್ಸೆಟ್ ಇತ್ತು, ಇದನ್ನೇ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತಿದ್ದೆ. ಯಾರ್ಯಾರು ಇವಾಗ ತುಂಬ ಸಣ್ಣಕ್ಕಿದ್ದೀರಾ ಅಲ್ವಾ, ಸೊ ಓಕೆ ನಾನು ಝೀರೋ ಫಿಗರ್ ಸಕಲ ಕಾಣಿಸ್ತೀನಿ, ಬೇಡ ಬೇಡ ಈ ಥರ ಎಲ್ಲ ಮೆಂಟಾಲಿಟಿ ಇಲ್ಲಿಂದ ತೆಗೆದು ಬಿಸಾಡ್ಬಿಡಿ. ಆ ಥರ ಮೆಂಟಾಲಿಟಿ ಇದ್ದರೆ ನೀವು ಕೂಡ ಸ್ಟ್ರಾಂಗ್ ಆಗಬೇಕು. ನೀವು ಸಣ್ಣ ಇದ್ದ ತಕ್ಷಣ, ಫಿಗರ್ ಇದ್ದ ತಕ್ಷಣ ಸ್ಟ್ರಾಂಗ್ ಇದ್ದೀರಾ ಅಂತ ಅಲ್ಲ ಅಲ್ಲ. ಸೊ ತುಂಬ ಸ್ಟ್ರಾಂಗ್ ಆಗಿರಿ. ನಮ್ಗೆ ಯಾರಿಗೂ ಆ ಥರ ಇನ್ನೊಂದು ಆದ ಸೌಜನ್ಯ ಆ್ಯಂಡ್ ಡಾಕ್ಟರ್ಗಾಗಿರುವಂಥ ಪರಿಸ್ಥಿತಿ ಯಾವ ಹೆಣ್ಮಕ್ಳಿಗೂ ಆಗೋದು ಬೇಡ. ಮುಂದೆ ನಮ್ಮನ್ನು ನಾವು ಕಾಪಾಡ್ಕೊಳ್ಳೋಣ, ನಮ್ಮನ್ನು ನಾವು ಕಾಪಾಡ್ಕೊಳ್ಳೋಣ. ಈಗ ನಮ್ಮ ಅಪ್ಪ ನನ್ನ ಜೊತೆ ಬರೋಕ್ಕಾಗಲ್ಲ ಎನಿ ಟೈಮ್, ನನ್ನ ತಮ್ಮ ಬರೋಕ್ಕಾಗಲ್ಲ, ನಮ್ಮ ಅಣ್ಣ ಮುಂದೆ ಫ್ಯೂಚರ್ ನನ್ನ ಗಂಡ ಬರೋಕ್ಕಾಗಲ್ಲ. ಏನು ಎಲ್ಲಿ ಹೋದರೂ ಬರ್ತೀನಪ್ಪ ನಾನು ಅನ್ನೋ ಧೈರ್ಯ ಇರಬೇಕು. ಕಲೀರಿ ಕಲೀರಿ ಕಲೀರಿ, ದಯವಿಟ್ಟು ಕಲೀರಿ. ಹೊಡೀರಿ, ಸರಿಗಿಲ್ಲದ ಮನುಷ್ಯಂಗೆ ದಯವಿಟ್ಟು ಹೊಡೀರಿ, ಎದ್ರಾಕೊಳ್ಳೋಕ್ಕೆ ತಲೆಯನ್ನೇ ಕೆಡ್ಸ್ಕೊಬೇಡಿ ಅಂತೀವ್ರನ್ನ. ಹಾಗೆ ಸೌಜನ್ಯ ಕೇಸಲ್ಲಿ ದಯವಿಟ್ಟು ಆ ಹುಡುಗಿಗೆ ನ್ಯಾಯ ಸಿಗಬೇಕು. ಯಾರು ಅಪರಾಧಿ ಇದ್ದಾರೆ ಎಲ್ಲರಿಗೂ ಗೊತ್ತಾಗಿದೆ, ಬಟ್ ಇನ್ನೂ ಇನ್ವೆಸ್ಟಿಗೇಷನ್ ನಡೀತಾನೆ ಇದೆ, ನಡೀತಾನೆ ಇದೆ. ದಯವಿಟ್ಟು ನ್ಯಾಯ ಸಿಗಲಿ. ಯಾಕಂದ್ರೆ 15 ಇಯರ್ಸ್ ಆಗಿ ಹೋಗಿದೆ, ಇನ್ನೆಲ್ಲಿ ನ್ಯಾಯ ಕೊಡ್ತಾರೆ ಇವರು ಸರ್ಕಾರ? ಈಗ ನಂಬ್ಕೊಂಡಿದ್ದ ಪೊಲೀಸೇ, ಕಾಯೋ ಪೊಲೀಸೇ ಈ ಥರ ಆದರೆ ಎಲ್ಲರಿಗೂ ಹೇಳ್ತಿಲ್ಲ, ಬಟ್ ಇಂಥವ್ರು ಇದ್ರೆ ಒಬ್ರು ಮಧ್ಯ, ಅಷ್ಟು ಜನ ಮಧ್ಯೆ ಈ ಥರ ಇದ್ರೆ ಇಡೀ ಡಿಪಾರ್ಟ್ಮೆಂಟ್ ಕೆಟ್ಟ ಹೆಸರು, ಇಡೀ ಜಾತಿಗೆ ಕೆಟ್ಟ ಹೆಸರಲ್ಲ, ಅಂದರೆ ಗಂಡು ಜಾತಿಗೆ ಕೆಟ್ಟ ಹೆಸರು ಅಂತ ಹೇಳ್ತಿರೋದು. ಎಷ್ಟು ಬೇಡ, ಎಷ್ಟು ನೀಚತನ ಬೇಡ. ಯಾವ ಹೆಣ್ಮಕ್ಳನ್ನ ಈ ಥರ ನೋಡಬೇಡಿ. ಈಗ ಏನೇ ಆಗಲಿ, ಒಂದು ಏನೋ ಮಾತಾಡಬೇಕಾದ್ರೆ ಒಂದು ಹುಡುಗಿಗೆ ನಾವು ಕಮೆಂಟ್ ಪಾಸ್ ಮಾಡ್ತಾ ಇರ್ತೀವಿ, ನಾವು ನೋಡಿದ್ದೀವಿ. ಒಂದು ಕಮೆಂಟ್ ಪಾಸ್ ಮಾಡಬೇಕಾದ್ರೆ ನಾವು ಅನ್ಕೊಳ್ತೀವಲ್ಲ, ಈಗ ತಮಾಷೆಗೆ ಈಗ ನಾನು ಹೇಳೋದು, ನಾವು ಎಷ್ಟೋ ಸಲ ರೋಡಲ್ಲಿ ಹೋಗ್ಬೇಕಾದ್ರೆ ಈ ಥರ ಫುಲ್ ಮೈ ತುಂಬ ಬಟ್ಟೆ ಹಾಕಿರಿ ಕಮೆಂಟ್ ಹೊಡಿತಾರೆ. ಇನ್ಯಾವ ಥರ ಹೋಗ್ಬೇಕು ನಾವು, ಇನ್ಯಾವ ಥರ ರೆಡಿ ಆಗಬೇಕು? ಇಷ್ಟು ಫುಲ್ಲು ಮೈ ತುಂಬ ಬಟ್ಟೆ ಹಾಕೊಂಡು ಹೋದ್ರೂ ಎಷ್ಟೋ ಜನ ಕೆಟ್ಟ ದೃಷ್ಟಿಯಿಂದ ನೋಡಿರೋರು ಇದ್ದಾರೆ. ಯಾಕೆಂದರೆ we can feel it, ಅದೊಂದು ಸೆನ್ಸ್ ಬರುತ್ತೆ ನಮಗೆ, ಅವ್ರು ಯಾರು ನಮ್ಮನ್ನು ಹೆಂಗೆ ನೋಡ್ತಿದ್ದಾರೆ. ಒಬ್ರು ನೋಡಿ ಅವ್ರು ಚೆನ್ನಾಗಿದ್ದಾಳೆ ಅನ್ನೋದು ಬೇರೆ, ಏನು ಮಗ ಈ ಥರ ದೃಷ್ಟಿ ನೋಡೋದು ಬೇರೆ, ಈ ಥರ ಇದ್ದಾವೆ.
ಸೊ ಈ ಥರ ಎಲ್ಲದರಿಂದ ನಾವು ಬರಬೇಕು ಸ್ಟ್ರಾಂಗಾಗಿ ಅಂದರೆ, ನಿಮ್ಮ ಮನೆಯಲ್ಲಿ ಹೆಣ್ಮಗು ಅಥವಾ ಗಂಡು ಮಗು ಯಾವುದೇ ಇರಲಿ, ಗಂಡು ಮಗುಗೆ ಹೆಣ್ಮಕ್ಳು ಅಂದರೆ ಏನು ಅವ್ರಿಗೆ, ಯಾಕೆಂದ್ರೆ ನೀವು ಒಂದು ತಾಯಿ, ಸೊ ನೀವು ಅದನ್ನು ಹೇಳ್ಕೊಡ್ಲೇಬೇಕಾಗುತ್ತೆ, ಎಲ್ಲನೂ ಹೇಳ್ಕೊಡಿ. ಆ್ಯಂಡ್ ಹೆಣ್ಮಕ್ಳಿಗೆ ಸೆಲ್ಫ್ ಡಿಫೆನ್ಸ್ ಮಸ್ಟ್ ಮಸ್ಟ್. ಯಾಕೆ ಅಂತಂದರೆ ಕೆಲಸ ಮಾಡೋ ಡಾಕ್ಟರ್ ಇದು ಹಾಸ್ಪಿಟಲಲ್ಲಿ safety ಇಲ್ಲ, ಸ್ಕೂಲಲ್ಲಿ safety ಇಲ್ಲ, ರೋಡಲ್ಲಿ ಹೋಗ್ಬೇಕಾದ್ರೆ safety ಇಲ್ಲ, ಇನ್ನೆಲ್ಲಿ safety ಇರುತ್ತೆ ನಮಗೆ? ನಾಲ್ಕು ಗೋಡೆ ಮಧ್ಯ ಮನೆ ಒಳಗಡೆ ಲಾಕ್ ಹಾಕೊಂಡಿದ್ರಷ್ಟೇ ನಮಗೆ safety ಸಿಗೋದು. ಹೊರಗಡೆ ಆಚೆಗೆ ಹೋಗಂಗೇ ಇಲ್ಲ. ಹಂಗಾದ್ರೆ ಈ ಥರ ಸಿಚುವೇಶನ್ಸ್ ನೋಡ್ತಾ ಇದ್ರೆ ನಮಗೆ ಅನ್ಸೋದು ಹೋಗೋದೇ ಬೇಡ, ಈ ನಾಲ್ಕು ಗೋಡೆ ಮಧ್ಯೆ ಜೀವನ ಮಾಡಬೇಕು ಅಷ್ಟೇ, ಅದಕ್ಕೆ ಹೆದರ್ಕೊಂಡು ಕೂರಕ್ಕಾಗಲ್ಲ, ಮುಂದೆ ಹೋಗಲೇಬೇಕು. ಸೊ ನಾವು ನನ್ನ ಮಗ ಇದು ಟಾಪರ್ ಆಗಿರಲಿ ನಿಮ್ಮ ಮಕ್ಕಳು, ಕೆಲವೊಂದು ಜನ ನೋಡಿದ್ದೀನಿ, ಅಯ್ಯೋ ಮಕ್ಕಳು ಟಾಪರ್ ಆದರೆ ಸಾಕಪ್ಪ ಅಂತ ಇರ್ತಾರೆ. ಬೇಡಪ್ಪ, ಈ ಥರ ಕಳಿಸಪ್ಪ ನಿಮ್ಮ ಮಕ್ಕಳಿಗೆ ಫಸ್ಟು ಕಲಿಸ್ಕೊಡಿ, ಸ್ಟ್ರಾಂಗ್ ಮಾಡಿ. ಸ್ಟ್ರಾಂಗ್ ಅಂದರೆ ಹೆಂಗೆ ಅಂದರೆ ಹೇಳ್ತಿಲ್ವಾ, ಹೆಚ್ಚು ಕಮ್ಮಿ ನಾವು ಯಾವನಾದ್ರು ಅಸಹ್ಯವಾಗಿ ನಡ್ಕೊಂಡ್ರೆ ತೆಗ್ದು ಮುಖಕ್ಕೆ ಎಲ್ರ ಮುಂದೆನೂ ಹೊಡಿಬೇಕು, ಕೇರೇ ಮಾಡಬಾರ್ದು ಯಾವನ್ನೂ. ಕಚ್ಚಡ ಮೈಂಡ್ ಸೆಟ್ ಇರೋರ್ಗೆ ಹೇಳ್ತಾ ಇದ್ದೀನಿ. ಸೊ ದಯವಿಟ್ಟು ಆದಷ್ಟು ನಿಮ್ಮ ಹೆಣ್ಮಕ್ಳನ್ನ ನಿಮ್ಮನೆ ಹೆಣ್ಮಕ್ಳ ಥರನೇ ಟ್ರೀಟ್ ಮಾಡಿ. ಬೇರೆ ಹುಡುಗಿರ್ನು ಕೂಡ. ಈಗ ಕೆಲವೊಂದು ಹುಡುಗಿರಿದ್ದಾರೆ ತುಂಬ ಅಸಹ್ಯವಾಗಿ ಆಡೋದು, ಅವ್ರಿಷ್ಟ ಅವ್ರ ಜನ ಏನಾರು ಮಾಡ್ಕೊಳ್ಳಿ, ಅವ್ರಿಗೋಸ್ಕರ ಒಳ್ಳೆ ಸಂಸ್ಕಾರವಾಗಿ ಇರುವಂಥ ಹೆಣ್ಮಕ್ಳನ್ನು ಕೂಡ ಅದೇ ದೃಷ್ಟಿಲಿ ನೋಡಬೇಡಿ ದಯವಿಟ್ಟು. ಅದೇ ಥರ ಕೆಟ್ಟ ಕಮೆಂಟ್ಸ್ ಅಥವಾ ಕೆಟ್ಟದಾಗಿ ನೋಡೋದು ಆ ಥರ ಮಾಡಬೇಡಿ. ಹಾಗೆ ಹೆಣ್ಮಕ್ಳು ದಯವಿಟ್ಟು ಈ ಶೋ ಆಫ್ ಕೊಡೋದು ಬಿಟ್ಟು ಸ್ವಲ್ಪ ಇದನ್ನು ಸ್ವಲ್ಪ ಕಲೀರಿ ಜಾಸ್ತಿ. ಫಿಗರ್ ಮೇಂಟೈನ್ ಒಂದು ಮಾಡಿದ್ರೆ ಜೀವನ ಸಾಗಲ್ಲ ಇಲ್ಲಿ. ಅದ್ರ ಜೊತೆ ನಮ್ಮನ್ನು ನಾವು ಕಾಪಾಡ್ಕೊಳ್ಳೋ ತಾಕತ್ತಿರಬೇಕು, ಆ ತಾಕತ್ತನ್ನ ಬೆಳೆಸ್ಕೊಳ್ಳಿ, ಮುಂದೆ ಹೋಗಿ. ನೋಡೋಣ ಸೌಜನ್ಯ ಕೇಸ್ ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಗೊತ್ತಿಲ್ಲ. ದಯವಿಟ್ಟು ಆ ದೇವರ ಪ್ರಾರ್ಥನೆ ಒಂದೇ, ಯಾರು ತಪ್ಪು ಮಾಡಿದಾರೋ ಅವ್ರು ಸಿಗಾಕೋಬೇಕಷ್ಟೇ. ಆದಷ್ಟು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ, ನಿಮ್ಮ ಮಕ್ಳಿಗೆ ಈ ವಿಡಿಯೋನ ದಯವಿಟ್ಟು ತೋರಿಸಿ. ಆ್ಯಂಡ್ ಇವಾಗ ಸ್ಕೂಲ್ಗಳಲ್ಲಿ ಕಾಮನ್ ಅಲ್ವಾ, ಬ್ಯಾಡ್ ಟಚ್ ಗುಡ್ ಟಚ್ ಎಲ್ಲ ಹೇಳ್ಕೊಡ್ತಿರ್ತಾರೆ ಪೇರೆಂಟ್ಸು, ಸಾರಿ ಟೀಚರ್ಸು ಮಕ್ಳಿಗೆ, ಈವನ್ ಪೇರೆಂಟ್ಸ್ ಕೂಡ ಹೇಳ್ಕೊಡ್ಬೇಕು. ನಮಗೆಲ್ಲ ಚಿಕ್ಕದ್ರಲ್ಲಿ ಈ ಥರ ಏನು ಆ್ಯಕ್ಚುಲಿ ನಾನು 100 ನಿಜ ಹೇಳ್ಬೇಕಂದ್ರೆ ನಮ್ಗೇನು ಗೊತ್ತೇ ಇರಲಿಲ್ಲ ಚಿಕ್ಕದ್ರಲ್ಲಿ ಹಿಂಗಿರುತ್ತೆ ಹಿಂಗೆ, ಅಯ್ಯೋ ನಾವಂತರ ಮುಜುಗರ ಮಾಡ್ಕೊತಿದ್ವಿ. ಈವನ್ ಟೀಚರ್ಸಿಂದನೂ ಅಬ್ಯೂಸ್ ಆಗಿದೆ, ಲೈಕ್ ಅವ್ರು ನಡ್ಕೊಳ್ಳೋ ರೀತಿಲೇ ಗೊತ್ತಾಗುತ್ತಲ್ಲ ಒಬ್ರೊಬ್ರು ಟೀಚರ್ಸು. ಸೊ ಅವಾಗ ನಮಗೆ ಪೇರೆಂಟ್ಸ್ ಅವ್ರು ಹೇಳ್ಕೊಳಕ್ಕೆ ಧೈರ್ಯ ಇಲ್ಲ ಒಂದು, ಇನ್ನೊಂದು ಏನಂತಾನೆ ಗೊತ್ತಿಲ್ಲ ಏಜಲ್ಲಿ ಯಾರು ಹೇಳಿದ್ರೆ ತಾನೇ ನಮಗೆ ಗೊತ್ತಾಗೋದು ಏನೇನು ಆಗ್ತಿದೆ ನಮ್ಮ ಲೈಫಲ್ಲಿ ಅಂತ. ಅದಕ್ಕೇನೆ ನನಗೆ ಎಲ್ಲ ಪೇರೆಂಟ್ಸ್ಗೂ ಹೇಳೋದು, ದಯವಿಟ್ಟು ನಿಮ್ಮ ಹೆಣ್ಮಗು ಇತ್ತು ಅಂತಂದರೆ ದಯವಿಟ್ಟು ಎಲ್ಲನೂ ಹೇಳ್ಕೊಡಿ, ಎಲ್ಲನೂ ಹೇಳ್ಕೊಡಿ. ಮುಂದೆ ಅವಳ ಫ್ಯೂಚರೇ ಬ್ರೈಟ್ ಆಗಿರುತ್ತೆ. ಸೊ ನಿಮ್ಮ ಹೆಣ್ಮಕ್ಳು ಇವಾಗಿರೋ ಸೌಜನ್ಯ ಮತ್ತು ಡಾಕ್ಟರ್ ಪರಿಸ್ಥಿತಿ ಯಾವ ಹೆಣ್ಮಕ್ಳಿಗೂ ಬರಬಾರ್ದು. ಅದಕ್ಕೆ ಇಮ್ಯಾಜಿನು ಮಾಡ್ಕೋಬೇಡಿ, ನಿಮ್ಮ ಹೆಣ್ಮಕ್ಳನ್ನ ಆ ಪರಿಸ್ಥಿತಿಲಿ ಯಾರು ಇಮ್ಯಾಜಿನ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಅದಕ್ಕೇನೆ ಹೇಳ್ತಾ ಇದ್ದೀನಿ, ತುಂಬ ಸ್ಟ್ರಾಂಗಾಗಿ ಬೆಳೆಸಿ ಆಯಿತಾ ದಯವಿಟ್ಟು. ಸೊ ಈ ವಿಡಿಯೋ ಇಷ್ಟ ಆಗಿತ್ತಂದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಹಾಗೆ ಎಷ್ಟು ಜನಕ್ಕಾಗುತ್ತೋ ನನ್ನ ಇಂಟೆನ್ಷನ್ ಒಂದೇ, ಈ ಮೆಸೇಜ್ ಎಲ್ಲ ಪ್ರತಿಯೊಂದು ಪೇರೆಂಟ್ಸ್ಗೂ, ಒಂದು ಹೆಣ್ಮಗುಗೂ ಒಬ್ಬ ಹುಡುಗಗೂ ಈ ವಿಡಿಯೋ ಶೇರ್ ಆಗಬೇಕು. ಯಾಕೆಂದರೆ ಎಲ್ಲರಿಗೂ ಅಟ್ಲೀಸ್ಟ್ ಇನ್ನು ಮುಂದೆ ಆದರೂ ಈಗ ಆಗೋಗಿರೋ ತಪ್ಪುಗಳನ್ನ ನಾವೇನು ಮಾಡೋಕ್ಕಾಗಲ್ಲ, ಬಟ್ ಅದರಿಂದ ಕಲಿಬೋದಲ್ಲ, ಕಲ್ತ್ಕೊಂಡು ದಯವಿಟ್ಟು ಮುಂದೆ ಹೆಣ್ಮಕ್ಳು ಗೌರವ ಕೊಡಿ. ಹಾಗೆ ಗಂಡ್ಮಕ್ಳು ಏನು ಮಾಡಬೇಕು ಏನು ಮಾಡಬಾರ್ದು, ಹೆಣ್ಮಕ್ಳು ಏನು ಮಾಡಬೇಕು ಏನು ಮಾಡಬಾರ್ದು ತಿಳ್ಕೊಳ್ಳಿ, ಸ್ಟ್ರಾಂಗ್ ಆಗಿರಿ.
ಅಂತ ಹೇಳ್ತಾ ನನ್ನ ಒಂದು ಬಹುದಿನದ ಆಸೆ ವಿಡಿಯೋ ಇದೆ. ಆ್ಯಕ್ಚುಲಿ ನನ್ನ ಇಂಟೆನ್ಷನ್ ಏನು, ನಾನು ವರ್ಕೌಟ್ ಮಾಡೋದಕ್ಕೆ ಇಂಟೆನ್ಷನ್ ಏನು ಅನ್ನೋದು ಇದೇನೆ. ನಾನು ಏನು ಫಿಗರ್ ಮೇಂಟೈನ್ ಮಾಡೋಕ್ಕಂತೂ ನಾನು ವರ್ಕೌಟ್ ಮಾಡ್ತಾಯಿಲ್ಲ, because I want to be strong ಅಷ್ಟೇ ನನಗೆ ಬೇಕು, ಸ್ಟ್ರಾಂಗ್ ಆಗಿರಬೇಕು. ಆ್ಯಂಡ್ ಏನಾದರೂ ಬಂದು ಯಾರಾದರೂ ಮಿಸ್ಬಿಹೇವ್ ಮಾಡಿದ್ರೆ ಹೊಡೆಯೋಷ್ಟು ತಾಕತ್ತು ಬೇಕು. ಹಂಗಂತ ಜಿಮ್ಗೆ ಹೋಗಿ ಈ ಥರ ಎಲ್ಲ ಸೆಲ್ಫ್ ಹೊಡೆಯೋಕ್ಕೆ ಬೇಕಂತಲ್ಲ, ಗಟ್ಸಿರ್ಬೇಕಲ್ಲ, ಫಸ್ಟು ಸ್ಟ್ರೆಂತ್ ಇರಬೇಕಲ್ಲ ನಮ್ಮಲ್ಲಿ. ಯಾವನ್ನಾದರೂ ಲಾಕ್ ಮಾಡ್ಕೊಂಡ್ರೆ ಅದು ಬಿಡ್ಸ್ಕೊಂಡು ಹೋಗೋ ಲೆವೆಲಿಗೆ ಬೇಕಲ್ಲ, ಅಷ್ಟು ಸ್ಟ್ರಾಂಗ್ ಆಗಲೇಬೇಕಲ್ಲ ನಾವು ಹೆಣ್ಮಕ್ಳು. ಸೊ ಅದಕ್ಕೋಸ್ಕರನೇ ಮೇನ್ ನನ್ನ ಇಂಟೆನ್ಷನ್, ಆ್ಯಕ್ಚುಲಿ ವರ್ಕೌಟ್ ಇಂಟೆನ್ಷನ್, ನನ್ನ ಇಂಟೆನ್ಷನ್ ಇದೇ ರೀಸನ್. ಯಾರು ಬಂದರೂ ಏನಾರು ಮಿಸ್ಬಿಹೇವ್ ಅಂತ ತೆಗೆದು ಮಕ್ಕಳು ಹೊಡಿಬೇಕು, ಹೋಗ್ತಾ ಇರಬೇಕು, ತುಂಬ ಸ್ಟ್ರಾಂಗಾಗಿ ಇರಬೇಕು ಲೈಫಲ್ಲಿ. ಇದಿಷ್ಟೇ ನನ್ನ ಕಾನ್ಸೆಪ್ಟ್. ಸೊ ಈ ಕಾನ್ಸೆಪ್ಟ್ ಇಷ್ಟ ಆಗಿರೋ ದಯವಿಟ್ಟು ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ, ವರ್ಕೌಟ್ ವೀಡಿಯೋಸು. ಸೊ ಆದಷ್ಟು ಬೇಗ ನನಗೆ ಏನಂತಂದರೆ ಈ ಬಾಕ್ಸಿಂಗ್ ಆಗಿರ್ಬೋದು, ಸೆಲ್ಫ್ ಡಿಫೆನ್ಸ್ ಆಗಿರ್ಬೋದು, ಆಫ್ ಆಫ್ ಬರುತ್ತೆ ಅಂದರೆ ಸ್ಟಾರ್ಟ್ ಮಾಡಬೇಕು ಕರೆಕ್ಟಾಗಿ ಕಲಿಯೋದಕ್ಕೆ. ಅದನ್ನು ಕಂಪ್ಲೀಟಾಗಿ ನಾನು ಕಲ್ತಾದ್ಮೇಲೆ ಅದನ್ನು ವೀಡಿಯೋಸ್ ಮಾಡಿ ಹಾಕ್ತೀನಿ. ಇವಾಗ ಸದ್ಯಕ್ಕೆ ವೆಯ್ಟ್ ಲಾಸ್ ವೀಡಿಯೋಸ್ ಹಾಕ್ತಾ ಇದ್ದೀನಿ, ಸೊ that ಎಲ್ಲರಿಗೂ ಈಸಿ ಆಗಲಿ ಅಂತ ಕನ್ನಡದಲ್ಲೇ ಮಾಡ್ತಾ ಇರೋದು. ಎಷ್ಟಾಗುತ್ತೋ ಅಷ್ಟು ನನ್ನಲ್ಲಿರೋ ಇಂಟೆನ್ಷನ್, ನನ್ನ ನಾಲೆಜ್ನ ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. So thank you so much. ಎಲ್ಲರಿಗೂ ನಮಸ್ಕಾರ, ಬಾಯ್, ಟೇಕ್ ಕೇರ್.